ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಎಳೆ ಎಳೆ ಅಥವಾ ಪದರ ಪದರಾಗಿರ್ತಕ್ಕಂಥ ಒಂದು ನೀರು ದೋಸೆನ ನಾನ್ ಸ್ಟಿಕ್ ತವಾದಲ್ಲೇ ಸಿಂಪಲಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ತುಂಬಾ ಪರ್ಫೆಕ್ಟಾಗಿ ಮಾಡ್ಕೊಳ್ಬೋದು. ಹಾಗೆ ಒಂದು ಸ್ವಲ್ಪನೂ ಅಂಟದೇ ಇರೋ ರೀತಿಯಲ್ಲಿ, ಅಂದರೆ ಎಳೆ ಎಳೆಯಾಗಿ ಕೆಲವೊಂದು ಸರಿ ನಾವು ಮಾಡಿದಾಗ ಒಂದಕ್ಕೊಂದು ಈ ರೀತಿ ಪದರ ಅಂಟ್ಕೊಂಡಿರುತ್ತೆ. ಬಟ್ ಈ ರೀತಿ ಒಂದು ಟ್ರಿಕ್ನ ನಾವು ಬಳಸಿ ಮಾಡೋದ್ರಿಂದ ಒಂದು ಸ್ವಲ್ಪನೂ ಅಂಟೋದಿಲ್ಲ. ಇದೇ ರೀತಿಯಾಗಿ ಪದರ ಪದರವಾಗಿ ಚಪಾತಿ ರೀತಿಯಲ್ಲೇ ಬಿಡಿ ಬಿಡಿಯಾಗಿ ಇರುತ್ತೆ. ಹಾಗೆ ನೀರು ದೋಸೆಗೆ ಬೇಕಾಗಿರ್ತಕ್ಕಂಥ ಒಂದು ನೀರು ಚಟ್ನಿನೂ ಕೂಡ ಯಾವ ರೀತಿ ಮಾಡೋದು ಅಂತ ಸಿಂಪಲಾಗಿ ನೋಡ್ಕೊಂಡು ಬರೋಣ. ಎರಡು ಕೂಡ ತುಂಬಾ ಸಿಂಪಲಾಗಿ ಮಾಡ್ಕೊಳ್ಬೋದು. ಮಾಡೋ ವಿಧಾನ ನೋಡ್ಕೊಳ್ಳೋಣ. ನಾನಿಲ್ಲಿ ಹೋಲ್ ನೈಟು ಈ ಒಂದು ಕಪ್ಪಿಂದ ಎರಡು ಕಪ್ ಆಗುವಷ್ಟು ರೇಷನ್ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. ರೇಷನ್ ಅಕ್ಕಿನೇ ಬೇಕು ಅಂತ ಏನಿಲ್ಲ, ನಾರ್ಮಲಾಗಿ ಯಾವ ಅಕ್ಕಿ ಇರುತ್ತೆ ಅದನ್ನೇ ನೀವು ನೈಟಲ್ಲಿ, ಬೆಳಗ್ಗೆ ಮಾಡೋದಾದರೆ ನೈಟಲ್ಲಿ ನೆನೆಸಿಡಿ. ಇಲ್ಲ ನೀವು ಮಧ್ಯಾಹ್ನ ಅಥವಾ ಈವ್ನಿಂಗ್ ಮಾಡೋದಾದರೆ ಒಂದು ನಾಲ್ಕರಿಂದ ಐದು ತಾಸು ನೆನೆಸ್ಕೊಂಡ್ರೆ ಸಾಕಾಗಿರುತ್ತೆ. ರೇಷನ್ ಅಕ್ಕಿ ಆಗಲಿ ಯಾವುದೇ ಅಕ್ಕಿ ಆಗಲಿ ಒಂದು ಎರಡು ಮೂರು ಸರಿ ನೀಟಾಗಿ ತೊಳ್ಕೊಂಡು ನೀರು ಹಾಕಿ ನೆನೆಯೋಕ್ಕಿಡಿ. ಹಾಗೆ ಇಲ್ಲಿ ಅಕ್ಕಿ ಕೂಡ ಕರೆಕ್ಟಾಗಿ ನೆಂದ್ಕೊಂಡಿತ್ತು ಬೆಳಿಗ್ಗೆ. ನಾನು ಅದರಲ್ಲಿರ್ತಕ್ಕಂಥ ನೀರನ್ನ ತೆಕ್ಕೊಂಡು ಇವಾಗ ಇದನ್ನು ರುಬ್ಕೊಳ್ತಿದ್ದೀನಿ. ನಾವು ಎಷ್ಟು ಅಕ್ಕಿ ತೊಳಿತೀವೋ ಅಷ್ಟು ಪರ್ಫೆಕ್ಟಾಗಿ neer dose ವೈಟ್ ಕಲರಲ್ಲಿ ಬರುತ್ತೆ. ಹಾಗಾಗಿ ಒಂದು ಮೂರು ನಾಲ್ಕು ಸರಿ ಅಕ್ಕಿನ ಕರೆಕ್ಟಾಗಿ ತೊಳ್ಕೊಳ್ಳಿ. ಇವಾಗ ನೋಡಿ, ಒಂದು ಜಾರಿಗೆ ನಾನು ನೆಂದಿರ್ತಕ್ಕಂಥ ಅಕ್ಕಿ ಸೇರಿಸ್ಕೊಂಡಿದ್ದೀನಿ. ಮೇಯ್ನಾಗಿ ಒಂದು ಕಾಲು ಕಪ್ ಆಗುವಷ್ಟು ಹಸಿ ಕೊಬ್ಬರಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಡು ಬರಬೇಕು. ಕೊಬ್ಬರಿ ಸೇರಿಸೋದಕ್ಕೆ ಮೇನ್ ರೀಸನ್ನು ಪದರ ಪದರವಾಗಿ ಹಾಗೆ ಯಾವ ರೀತಿ ನಾವು ದೋಸೆ ತೆಗೆದಿರ್ತೀವಿ ಅದೇ ರೀತಿಯಲ್ಲಿ ಇರಬೇಕು ಅಂದರೆ ಕೊಬ್ಬರಿನ ನಾವು ಸೇರಿಸ್ಕೊಳ್ಳೇಬೇಕು. ಇಷ್ಟು ನುಣ್ಣಗೆ ರುಬ್ಕೊಂಡು ಬರಬೇಕು, ಒಂದು ಸ್ವಲ್ಪನೂ ನಮಗೆ ತರಿ ಅನ್ನಿಸ್ಬಾರ್ದು. ಅಂದಾಗ ಮಾತ್ರ ನಮಗೆ neer dose ಕರೆಕ್ಟಾಗಿ ಬರುತ್ತೆ. ರವೆ ರವೆ ಒಂದು ಸ್ವಲ್ಪ ಕೂಡ ಅನ್ನಿಸ್ಬಾರ್ದು, ಅಷ್ಟು ನುಣ್ಣಗೆ ನಾವು ರುಬ್ಕೊಳ್ಬೇಕು. ಈ ಹಿಟ್ಟು ಅಕ್ಕಿ ಹಿಟ್ಟಿನಿಂದ ರೆಡಿ ಮಾಡಿರ್ತಕ್ಕಂಥ ಹಿಟ್ಟು ಅಂತ ಅನ್ನಿಸ್ಬೇಕು, ಆ ರೀತಿಯಲ್ಲಿ ರುಬ್ಕೊಳ್ಳಿ. ಪ್ರತಿ ಬ್ಯಾಚ್ ಕೂಡ ಅದೇ ರೀತಿಯಲ್ಲಿ ರುಬ್ಕೊಳ್ಳಿ. ಇವಾಗ ಒಂದು ಪಾತ್ರೆಗೆ ಸೇರಿಸ್ಕೊಳ್ತಿದ್ದೀನಿ. ನಿಮಗೆ ಹಸಿ ಕೊಬ್ಬರಿ ಹಾಕೋ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಹಾಗೆ ಕೂಡ ಅಕ್ಕಿ ಅಷ್ಟೇ ರುಬ್ಕೊಳ್ಬೋದು ಉಪ್ಪು ಸೇರಿಸ್ಕೊಂಡು. ಬಟ್ ಹಾಕೋದ್ರಿಂದ ನಮಗೆ ಒಂದಕ್ಕೊಂದು ಅಂಟೋದಿಲ್ಲ neer dose. ಹಾಗಾಗಿ ನಿಮಗಿಲ್ಲ ನಡೆಯುತ್ತೆ ಅಂದರೆ ಹಾಗೆ ರುಬ್ಕೊಳ್ಳಿ. ಇವಾಗ ಎಷ್ಟು ನೀರು ಹಿಡಿಯುತ್ತೋ ಅಷ್ಟು ನೀರು ಹಾಕ್ಕೊಳ್ಳಿ. ನಮಗೆ ಈ ಒಂದು neer dose ಯಾವಾಗ ರೆಡಿಯಾಗಿದೆ ಅಂತ ಅನಿಸುತ್ತೆ ಅಂತಂದು ತೋರಿಸ್ತೀನಿ. ಆ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಈ ರೀತಿ ನಾವು ಸೌಟಿಂದ ಈ ದೋಸೆ ಹಿಟ್ಟನ್ನು ಹಾಕಿದಾಗ ಒಂದು ಸ್ವಲ್ಪನೂ ಸೌಟಲ್ಲಿ ಉಳಿಬಾರ್ದು. ಆ ರೀತಿಯಲ್ಲಿ ಹಿಟ್ಟನ್ನು ನಾವು ತಿಳಿಯಾಗಿ ಮಾಡ್ಕೊಳ್ಬೇಕು. ನೋಡಿ, ನಮಗೆ ಪ್ರತಿ ಸರಿ ನೋಡಿ ಈ ರೀತಿಯಲ್ಲಿ ಒಂದು ಸ್ವಲ್ಪ ಜಸ್ಟ್ ನಮಗೆ ಹಿಟ್ಟಿನ ಒಂದು ಲೇಯರ್, ಒಂದೇ ಒಂದು ಲೇಯರ್ ಅಂಟದ ರೀತಿಯಲ್ಲಿರಬೇಕು. ಈ ರೀತಿ ಇದ್ದರೆ ಸಾಕು. ಒಂದು ಹಾಕ್ಕೊಂಡು ನೋಡಿ, ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಇವಾಗ ಒಂದು ಸೈಡಲ್ಲಿ ಎತ್ತಿಟ್ಬಿಡೋಣ. ಇದಕ್ಕೆ ಬೇಕಾಗಿರ್ತಕ್ಕಂಥ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಒಂದು ಕಾಲು ಕಪ್ ಆಗುವಷ್ಟು ಹಸಿ ಕೊಬ್ಬರಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಪುಟಾಣಿ ಅಥವಾ ಹುರುಗಡಲೆ ಸೇರಿಸ್ಕೊಳ್ತಿದ್ದೀನಿ. ನೀವು ಬೇಕು ಅಂದರೆ ಶೇಂಗಾ ಬೀಜ ಕೂಡ ಹುರಿದು ಸೇರಿಸ್ಕೊಳ್ಬೋದು. ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಒಂದೆರಡು ಕಡ್ಡಿ ಆಗುವಷ್ಟು ಪುದೀನ ಸೇರಿಸ್ಕೊಂಡಿದ್ದೀನಿ. ಇದು ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಎರಡು ಕಡ್ಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಮೂರಿಂದ ನಾಲ್ಕು ಎಸಳು ಬೆಳ್ಳುಳ್ಳಿ ಎಸಳು ಸೇರಿಸ್ಕೊಂಡಿದ್ದೀನಿ.
ಹಾಗೆ ಒಂದು ಸ್ವಲ್ಪ ಹುಳಿಗೋಸ್ಕರ ಹುಣಸೆಹಣ್ಣು, ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಇವಾಗ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಇದನ್ನು ಕೂಡ ನಾವು ತರಿಯಾಗಿ ರುಬ್ಕೊಳ್ಬಾರ್ದು, ನುಣ್ಣಗೆ ರುಬ್ಕೊಳ್ಬೇಕು. ಯಾಕಂದರೆ ನೀರು ದೋಸೆಗೆ ಕಾಂಬಿನೇಷನ್ ಆಗಿ ನೀರು ಚಟ್ನಿ ಮಾಡ್ತಿರೋದ್ರಿಂದ ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ. ಯಾವ ರೀತಿ ಅಂದರೆ ಇಲ್ಲಿ ನೋಡಿ, ಈ ರೀತಿ ನುಣ್ಣಗೆ ಆದರೆ ಸಾಕು. ಇದು ಇಡ್ಲಿ ಚಟ್ನಿ ಮಾಡಿರ್ತೀವಲ್ಲ, ಆ ರೀತಿಯಲ್ಲಿ ನುಣ್ಣಗೆ ನಾವು ರುಬ್ಕೊಂಡು ಬರಬೇಕಾಗತ್ತೆ. ಇವಾಗ ಇದು ರೆಡಿಯಾಗಿದೆ. ಇದಕ್ಕೊಂದು ಸಿಂಪಲಾಗಿ ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ ಮುಗೀತು. ನಾನಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾದಾದಮೇಲೆ ಒಂದು ಸ್ವಲ್ಪ ಸಾಸಿವೆ, ಕಡಲೆ ಬೀಜ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಹಾಗೆ ಒಂದು ಸ್ವಲ್ಪ ಇಂಗು ಸೇರಿಸ್ಕೊಂಡು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಮೇಲ್ಗಡೆಯಿಂದ ಒಂದು ಸ್ವಲ್ಪ ಬೇಕು ಅಂದರೆ ಕೊತ್ತಂಬರಿ ಕೂಡ ಹಾಕ್ಕೊಂಡು ನೀರು ಚಟ್ನಿನ ನಾವು ರೆಡಿ ಮಾಡ್ಕೊಳ್ಬೋದು. ನೋಡಿ, ಇಷ್ಟಾದರೆ ಸಾಕು. ನೀರು ದೋಸೆಗೆ ಬೇಕಾಗಿರ್ತಕ್ಕಂಥ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ನೀರು ಚಟ್ನಿ ರೆಡಿಯಾಗಿದೆ. ಈ ಚಟ್ನಿ ಕೂಡ ಅಷ್ಟೇ ಒಂದು ಸ್ವಲ್ಪ ತಿಳಿಯಾಗಿ, ಅಂದರೆ ನೀರು ಜಾಸ್ತಿ ಸೇರಿಸ್ಕೊಂಡು ಮಾಡಿದರೆ ಆ ದೋಸೆಗೆ, ಅಂದರೆ ನೀರು ದೋಸೆಗೆ ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಇದು ಕೂಡ ರೆಡಿಯಾಗಿದೆ. ಈ ಸೈಡಲ್ಲಿ ಆಲ್ರೆಡಿ ಗ್ಯಾಸ್ ಮೇಲೆ ನಾನು ದೋಸೆ ತವ ಕಾಯ್ಲಿಕ್ಕಿಟ್ಟಿದ್ದೆ. ದೋಸೆ ತವನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ಕೊಳ್ಳಿ. ಈ ರೀತಿ ಕಾಯಿಸಿದ ಮೇಲೆ ಎಣ್ಣೆ ಬೇಕು ಅಂತಂದರೆ ಹಚ್ಕೊಳ್ಬೋದು, ಬಟ್ ನಾನ್ ಸ್ಟಿಕ್ಕಿಗೆ ಎಣ್ಣೆ ಹಚ್ಚೋ ಅವಶ್ಯಕತೆ ಇಲ್ಲ. ಈ ರೀತಿ ನಾವು ಮಾಡಿರ್ತಕ್ಕಂಥ ಹಿಟ್ಟನ್ನು ನಾರ್ಮಲಾಗಿ ನಿಮ್ಗೆ ಯಾವ ರೀತಿ ಬರುತ್ತೋ ಆ ರೀತಿ ಸ್ಪ್ರೆಡ್ ಮಾಡ್ತಾ ಹೋಗಿ. ಇಷ್ಟು ತಿಳಿಯಾಗಿರಬೇಕು. ಹಾಗೆ ಎಡ್ಜಸ್ ಕೂಡ ನೀವು ಕಂಪ್ಲೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ. ಈ ರೀತಿ ಹಾಕಿದಾಗ ಒಂದ್ಸರಿ ಒಂದು ಈ ರೀತಿ ಮಾಡ್ಕೊಳ್ಳಿ, ಅಂದರೆ ಎಲ್ಲಿ ಹಿಟ್ಟು ಜಾಸ್ತಿ ಆಗಿರುತ್ತೆ ಅದು ಸ್ಪ್ರೆಡ್ ಆಗಿ ಹೋಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಅಂಚನ್ನು ಕೂಡ ನೀವು ಫುಲ್ ಕವರ್ ಮಾಡಿಕೊಂಡು ಮೇಲ್ಗಡೆಯಿಂದ ಒಂದು ಪ್ಲೇಟ್ನ, ಅಂದರೆ ಕಂಪ್ಲೀಟಾಗಿ ಕ್ಲೋಸ್ ಆಗ್ತಕ್ಕಂಥ ಒಂದು ಪ್ಲೇಟ್ನ ಮುಚ್ಚಿಟ್ಕೊಂಡು ಒಂದು ಮೀಡಿಯಮ್ ಫ್ಲೇಮಲ್ಲಿ ಭಾಳ ಹೊತ್ತಲ್ಲ, ಒಂದು ಸ್ವಲ್ಪ ಹೊತ್ತು, ಒಂದು ಐದರಿಂದ ಎಂಟು ಸೆಕೆಂಡ್ ಬೇಯಿಸ್ಕೊಂಡ್ರೆ ಸಾಕಾಗಿರುತ್ತೆ. ನೋಡಿ, ಈ ರೀತಿ ಬೆಂದ್ಕೊಂಡಿದೆ. ಇಲ್ಲಿ ಮೇಯ್ನಾಗಿ ಇನ್ನೊಂದೇನು ಅಂದರೆ, ನಮ್ಮದು ನಾನ್ ಸ್ಟಿಕ್ ಆಗಿರೋದ್ರಿಂದ ದೋಸೆ ತವ ತೀರಾ ದೊಡ್ಡದಿರುತ್ತೆ. ಹಾಗಾಗಿ ಎಲ್ಲ ಎಡ್ಜ್ ಬೆಂದ್ಕೊಂಡಿರೋದಿಲ್ಲ. ನೀವು ಈ ರೀತಿ ಒಂದ್ಸರಿ ಮಾಡ್ಕೊಳ್ಳೇಬೇಕು, ಅಂದಾಗ ಮಾತ್ರ ಕರೆಕ್ಟಾಗಿ ಎದ್ದು ಬರುತ್ತೆ. ಯಾಕಂದರೆ ನೀರು ದೋಸೆನ ನಾರ್ಮಲಾಗಿ ಈ ಕಬ್ಬಿಣ ತವದಲ್ಲಿ ಹಾಕ್ತಾರೆ, ಕಬ್ಬಿಣ ತವ ಸಣ್ಣದಿರುತ್ತೆ, ಹಾಗಾಗಿ ಎಲ್ಲ ಕಡೆಯೂ ಬೆಂದ್ಕೊಂಡ್ಬಿಡುತ್ತೆ. ಬಟ್ ನಾನ್ ಸ್ಟಿಕ್ ತವದಲ್ಲಿ ಎಡ್ಜಸ್ ಬೆಂದ್ಕೊಂಡಿರಲ್ಲ. ಹಾಗಾಗಿ ಕರೆಕ್ಟಾಗಿ ಬೆಂದ್ಕೊಂಡಾದಮೇಲೆ, ಅಂದರೆ ಒಂದು ಸ್ವಲ್ಪ ನೀವು ಆಚೆ ಈಚೆ ಸರಿಸಿ ಬೆನ್ಸ್ಕೊಂಡಾದಮೇಲೆ ಈ ರೀತಿ ದೋಸೆನ ಕರೆಕ್ಟಾಗಿ ತಕ್ಕೊಂಡ್ರೆ ಮುಗೀತು. ನೋಡಿ, ಎಷ್ಟು ಕರೆಕ್ಟಾಗಿ ಬರ್ತಿದೆ. ಈ ರೀತಿಯಲ್ಲಿ ದೋಸೆನ ತಕ್ಕೊಂಡ್ರೆ ಪರ್ಫೆಕ್ಟಾಗಿ ದೋಸೆ ರೆಡಿಯಾಗಿರುತ್ತೆ. ಪ್ರತಿಯೊಂದನ್ನು ಕೂಡ ಇದೇ ರೀತಿಯಲ್ಲಿ ಫಾಲೋ ಮಾಡ್ಕೊಳ್ಳಿ ಸ್ಟೆಪ್ನ. ನೋಡಿ, ನಾನಿಲ್ಲಿಂದು ಮೂರಿಂದ ನಾಲ್ಕು ದೋಸೆನ ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೆ. ಹಾಗೆ ಈ ದೋಸೆಗೆ ಮಾಡಿರ್ತಕ್ಕಂಥ ಒಂದು ನೀರು ಚಟ್ನಿ ಜೊತೆ ಸರ್ವ್ ಮಾಡ್ತಿದ್ದೀನಿ. ಮೇಯ್ನಾಗಿ ಇವತ್ತಿನ ಒಂದು ನೀರು ದೋಸೆ ತೋರಿಸ್ಲಿಕ್ಕೆ ಮೇನು ಒಂದು ರೀಸನ್ ಏನು ಅಂತಂದರೆ, ನಾರ್ಮಲಾಗಿ ನಾವು ದೋಸೆನ ಮಾಡೇ ಮಾಡಿರ್ತೀವಿ ನೀರು ದೋಸೆ. ಬಟ್ ಏನು ಅಂತಂದರೆ ಕೆಲವೊಂದು ಸರಿ ನಮಗೆ ನೀರು ದೋಸೆ ಅಂಟ್ಕೊಂಡು ಬಿಡುತ್ತೆ. ಈ ರೀತಿ ನಮಗೆ ಪದರ ಪದರವಾಗಿ ಇರೋದಿಲ್ಲ. ಹಾಗಾಗಿ ಈ ರೀತಿ ಪದರ ಪದರವಾಗಿ ಬರಬೇಕು ನಮಗೆ ದೋಸೆ ಅಂತಂದರೆ, ನಾವು ಹೇಳ್ದಾಗೆ ಒಂದು ಕಾಲು ಕಪ್ ಆಗುವಷ್ಟು ಹಸಿ ಕೊಬ್ಬರಿ ತುರಿನ ಹಾಕೋ. ಹಸಿ ಕೊಬ್ಬರಿ ತುರಿ ಹಾಕಿದಾಗ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಲೇಯರ್ ಲೇಯರ್ ರೀತಿಯಲ್ಲಿ ನೀರು ದೋಸೆ ಬರುತ್ತೆ. ಯಾಕಂದರೆ ಹಸಿ ಕೊಬ್ಬರಿಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಅಂಶ ಇರುತ್ತಲ್ಲ, ಹಾಗಾಗಿ ಹಿಟ್ಟು ಅಂಟ್ಕೊಳಲ್ಲ. ನೋಡಿ, ಎಷ್ಟು ಪದರಾಗಿದೆ ಅಂತಂದು. ಹೋಲ್ ನಾನು ಮಾಡಿರ್ತಕ್ಕಂಥ ಒಂದು ದೋಸೆ ಕರೆಕ್ಟಾಗಿ ಎಷ್ಟೊತ್ತಾದ್ರೂ ಇದೇ ರೀತಿಯಲ್ಲಿ ಇರುತ್ತೆ, ಒಂದಕ್ಕೊಂದು ಅಂಟೋದಿಲ್ಲ. ಹಾಗೆ ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿ ನೀಟಾಗಿ ಬೇಯಿಸ್ಕೊಳ್ಬೇಕು. ಎಲ್ಲ ಒಂದು ಸ್ಟೆಪ್ಸ್ ಕೂಡ ಇಂಪಾರ್ಟೆಂಟೆ, ಹಾಗಾಗಿ ನೋಡಿಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ಒಂದ್ಸರಿ ಟ್ರೈ ಮಾಡಿ ತುಂಬಾ ಪರ್ಫೆಕ್ಟಾದ ರೀತಿಯಲ್ಲಿ ಬರುತ್ತೆ. ಈ ಹಿಂದೆ ಕೂಡ ನನ್ನ ಚಾನಲಲ್ಲಿ ಹಲವಾರು ರೀತಿಯ ಇನ್ಸ್ಟೆಂಟ್ ಬ್ರೇಕ್ಫಾಸ್ಟ್ಗಳನ್ನು, ಹಾಗೆ ದೋಸೆ ರೆಸಿಪಿ ಇರಲಿ, ಇಡ್ಲಿ ರೆಸಿಪಿ ಇರಲಿ, ಪಡ್ಡು ರೆಸಿಪಿ ಇರಲಿ, ಹಲವಾರು ರೆಸಿಪಿಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇವತ್ತಿನ ಈ ರೆಸಿಪಿ ಅಂದರೆ neer dosa neer chatni ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ರೆಸಿಪಿನ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.